Kumaraswamy ಅವರು ಎಲೆಕ್ಷನ್ ಅಂದ್ರೆ ರಾತ್ರಿ ಎಲ್ಲ ಸುತ್ತಾಡ್ತಾರೆ Kumaraswamy ಅವರು, ಸಭೆಗಳಿಗೆ ಬರಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಕೈ ಜೋಡಿಸ್ತಾರೆ.
ಹಾಂ, ಯಾವ ಸಭೆಗೆ?
ಕೆಡಿಪಿ ಸಭೆಗೆ ಬರ್ಲಿಲ್ಲ ಅನ್ನೋದು
ಕೆಡಿಪಿ ಸಭೆಗೆ ನೀವು
ಆ ಸಭೆಯಲ್ಲಿ ಏನು ಮಾಡ್ತಾರೆ? ಆ ಸಭೆಯಲ್ಲಿ ಏನು ತೀರ್ಮಾನಗಳಾಗ್ತವೆ? ನೀವು ಬಹುಶಃ KDP ಸಭೆಗಳೆಲ್ಲ ಕೂತಿರ್ತೀರಿ, ಇಲ್ಲೂ ಕೂತಿದ್ದೀರಿ ಬೆಳಗ್ಗೆಯಿಂದ. ಇದು ಏನೋ ದೊಡ್ಡ ಮಟ್ಟದ ತೀರ್ಮಾನಗಳು ಮಾಡ್ತಕ್ಕಂಥ ಸಭೆಗಳ? ನಾನು ನಿಮಗೆ ಕೇಳೋದು, ಆಯಾ ವರ್ಷದ ಆ ಒಂದು ಯೋಜನೆಗಳು ಯಾವ್ಯಾವ ರೀತಿ ಇದೆ ಅಂತಕ್ಕಂಥ ಒಂದು ಪಕ್ಷಿ ನೋಟ ಅಷ್ಟೆ. ಅದರಿಂದ ಎಲ್ಲ ಅಭಿವೃದ್ಧಿಗಳ ದೊಡ್ಡ ವೇಗ ಕಾಣುತ್ತೆ. ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸವನ್ನ ಬೇರೆ ರೀತಿಯಲ್ಲಿ ನಮಗಿರ್ತಕ್ಕಂಥ ವ್ಯಾಪ್ತಿಯೊಳಗೆ ಕಾರ್ಯಕ್ರಮಗಳಿದೆ ಮಾಡಲಿಕ್ಕೆ, ಅದನ್ನು ಮಾಡಬೇಕಲ್ಲಿ. ಅದರಲ್ಲೇ ನಾವೇನು ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಷ್ಟೆ.
ರಾಜಕಾರಣ ಮಾಡಬೇಡಿ ಅಭಿವೃದ್ಧಿ ವಿಚಾರದಲ್ಲಿ ಅಂತ ಸಲಹೆ ಕೊಟ್ಟಿದ್ರಿ ಹಿಂದೆ ನೀವು.
ನಾನು ಈಗಲೂ ಅದೇ ಹೇಳಿದ್ದಾನೆ, ಅಧಿಕಾರಿಗಳಿಗೆ ಏನು ಹೇಳಿದೆ, ರಾಜಕಾರಣ ಬೇರೆ, ನೀವು ಯಾತಕ್ಕೆ ರಾಜಕಾರಣ ಮಾಡ್ತೀರಿ ಅಧಿಕಾರಿಗಳು? ನೀವು ಫಲಾನುಭವಿಗಳು, ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಸರ್ಕಾರದ ಫಲಾನುಭವಿಗಳು, ಕಾರ್ಯಕ್ರಮಗಳು ಅವರಿಗೆ ತಲುಪಬೇಕು. ಅಲ್ಲಿ ಪಕ್ಷಗಳ ಪ್ರಶ್ನೆ ಇಲ್ಲ. ಯಾರ ನಿಜವಾದ ಫಲಾನುಭವಿಗಳಿರ್ತಾರೆ ಅವ್ರಿಗೆ ದೊರಕತಕ್ಕಂಥ ಕೆಲಸ ಮಾಡಿ ಅಂತ ಇವತ್ತು ಹೇಳಿದ್ದೀನಿ.
ಗೈರಾಗೋ ಮುಖಾಂತರವಾಗಿ Kumaraswamy ಅವರಿಗೆ ಅಸಹಕಾರ ತೋರ್ತಿದಾರ ಅಂತ.
ನನಗೆ ಅವು ಬಂದ್ರೆಷ್ಟು ಹೋದ್ರೆಷ್ಟು ಅದಕ್ಕೆ ನಾನು ಮಹತ್ವ ಕೊಡಕ್ಕೆ ಹೋಗಲ್ಲ. ನಾನು ಕೆಲಸ ಮಾಡಬೇಕು, ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ Kumaraswamy ಅವರು ಅಂದ್ರೆ ನಾಟಿ ಮಾಡಿದ್ದನ್ನು ಕೂಡ ವ್ಯಂಗ್ಯ ಮಾಡಿದ್ರು ಸರ್, ಯಾವ್ದೋ ಈರುಳ್ಳಿಗೆ ಕೊಟ್ಟಿದ್ರು ಅಂತ ಹೇಳಿ.
ನೋಡಿ, ಅದಕ್ಕೆಲ್ಲ ಯಾಕೆ ನಾವು ಚರ್ಚೆ ಮಾಡೋದು?
ವ್ಯಂಗ್ಯ ಮಾಡಕ್ಕೆ ಬಿಡಿ.
ಜನ ತೀರ್ಮಾನ ಮಾಡ್ತಾರೆ. ನಾನು ನನ್ನ ಡ್ಯೂಟಿ ಮಾಡೋದು ಜನಗಳ ಒಂದು ಭಾವನೆಗಳಿಗೆ. ನಾನು ಅವ್ರು ಯಾರನ್ನು ಮೆಚ್ಚಿಸ್ಲಿಕ್ಕೆ ನಾನು ಕೆಲಸ ಮಾಡ್ತೀನ? ನನಗೆ ಸರ್ಟಿಫಿಕೇಟ್ ಕೊಡೋರು ಜನ. ಈ ಸರ್ಟಿಫಿಕೇಟ್ ನಾನು ನಿರೀಕ್ಷೆ ಮಾಡೋಕ್ಕಾಗತ್ತೆ ಇವರಿಂದ? ಅದರಿಂದ ಆ ಹೇಳಿಕೆಗಳಿಗೆ ಮಹತ್ವ ನಾನು ಕೊಡ್ಲಿಕ್ಕೆ ಸಿದ್ಧ ಇಲ್ಲ.